ಅವನೆಲ್ಲ ಲೆಫ್ಟ್ ಹೋಯ್ತಾನೆ,
ಇವನೇನೋ ಇವನು ಗಾಡಿ.
ಲೆಫ್ಟ್
ಹ್ಞೂ ನೋಡಿ, ಯಪ್ಪ ದೇವ, ಈ ರೀತಿನೂ ಬೈಕು. ಅದ್ ಯಾವ ಬೈಕು ಪ್ರೀತು ಅದು?
ಅದು
ನಡಿ ಬೇಗ ಫಾಲೋ ಮಾಡ.
ಸಾಕು ಬಿಡು.
ಹಂಗೂನು ಇದು ಬಾಗ್ಲು ತೆಗಿಯಲ್ಲ ಚಾಟ್ಸ್ ಅಂಗಡಿ. ಹಳೆ ಮನೆ ಹತ್ರ ಬರ್ತಾ ಇರೋದು. ನಿಧಾನ ಹೋಗು ಪ್ರೀತು.
ನಮ್ ನಾಯಿ
ಪಾಪ ಎಷ್ಟೊತ್ತಿನ ರಾತ್ರಿನಲ್ಲಿ ಬಂದ್ರು ಇರೋದು ಪ್ರೀತು. ಇದು ಹಾಕೊಂಡವನ ಎರಡು ಕಡೆನೂ ಬೋರ್ಡು, ಮನೆ ಬಾಡಿಗೆಗಿದೆ ಅಂತ.
ಮನೆ ಬಾಡಿಗೆಗೆ
ಅಳ್ತದೆ ಅಣ್ಣ, ಕಚಡ ನನ್ ಮಗ ಅವನು. ನಮ್ ಬಾಡಿಗೆ ಎಷ್ಟು ತಿಂದಾನೆ ಗೊತ್ತಾ? ಇಪ್ಪತ್ತೈದು ಸಾವಿರ ತಿಂದಿರೋದು ಅನ್ಯಾಯವಾಗಿ. ಮತ್ತೆ ಶಾಪ ಹಾಕ್ಬಾರ್ದಂತ ಅವ್ನಿಗೆ.
ಪಾಪ
ಹೊಟ್ಟೆ ಉರಿ ಅಲ್ವಾ ನಮಗೆ? ಅನ್ಯಾಯವಾಗಿ ತಿಂದಿರೋದು ಅದು. ಹೌದು, ಅನ್ಯಾಯವಾಗಿ ತಿಂದಿರೋದು. ಈಗ ಯಾರೋ ಒಬ್ರು ಪಾಪ ಹೊಸಬ್ರು ಬಂದ್ರಂತೆ, ಬರೀ ಎರಡೇ ದಿನ ಇದು ವಾಪಸ್ ಹೋಗಿರೋದು ವಿಚಾರ ಗೊತ್ತಾಗಿ. ಎರಡೇ ದಿನ ಇದ್ದಿತ್ತಂತೆ. ನಮ್ ಸಮೋಸ ಸೆಂಟರ್ ಚೆನ್ನಾಗಿರುತ್ತೆ ಇಲ್ಲಿ, ಆರ್ಚ್ ಹತ್ರ. ಇಲ್ಲ ಸ್ವಲ್ಪ ಕೆಲಸ ಇದೆ, ನೋಟ್ರಿಗೆ ಹೋಗ್ತಾ ಇದೀವಿ ಈಗ ನಾನು ನನ್ನ ಮಗ. ಮನೆ ಅಗ್ರಿಮೆಂಟ್ ಇನ್ನ ಮಾಡ್ಸೇ ಇರ್ಲಿಲ್ಲ, ಮನೆದು ಅಗ್ರಿಮೆಂಟ್ ಮಾಡ್ಸೋದಕ್ಕೆ ಹೋಗ್ತಾ ಇದೀವಿ. ಕೆಸರೆ ಕೆಸರೆ ಏನ್ ಫಿಶ್ ಕಬಾಬ್ ಜನ. ನಾನ್ ತಿನ್ನಂಗಿಲ್ವಲ್ಲ, ಪೂಜೆ ಬೇರೆ ಮಾಡ್ಬಿಟ್ಟಿದೀನಿ.
ತಿಂದ್ರು ಗ್ಯಾಸ್ಟ್ರಿಕ್ ಆಗುತ್ತೆ ಬಾ.
ನನಗ್ ಗೊತ್ತಿಲ್ಲ ತಗೊಂಡೋಗ್ ಕಾಯಿ ಕಟ್ಟೋದು ಅಂತ ಅನ್ಕೊಂಡೆ. ಅಲ್ಲಿ ನೋಡಿದ್ರೆ ಅವರು ಹದಿನಾರು ದಿನ ನೀವು ತಿನ್ನಂಗಿಲ್ಲ ಅಂತ ಹೇಳಿದಾರೆ. ಹದಿನಾರು ಹದಿನೇಳನೇ ದಿನ.
ನೋಡು ವಿಧಿ ಹೆಂಗ್ ಪಾಠ ಕಲ್ಸುತ್ತೆ ನಿಂಗೆ ಅಂದ್ರೆ, ನೀನು ಶಿಸ್ತಿ ಮಾಡಿರ್ಲಿಲ್ಲ.
ಹಾ ಅನ್ಕೊಂಡೆ ನೀನು, ನಾನು ಅವಾಗ್ಲೇ ಅನ್ಕೊಂಡೆ. ಅದೇ ಕಡೆ ನೋಡೋಣ ತಡಿ, ಅವರೆಕಾಯಿ ಚೆನ್ನಾಗಿ ಸಿಕ್ಕರೆ ತಗೊಂಬಿಡೋಣ.
ಕಮ್ಮಿ ಬೇಡ.
ಅವರೆಕಾಯಿನೇ ಸಿ ಅಲ್ಲಿ ತರಕಾರಿಗಳು ಸೊಪ್ಪು ಕಡೆ ಸಿಗಲ್ಲ. ಬರ್ಬೇಕಾದ್ರೆ ತಗೊಳ್ಳೋಣ, ಇದೇ ರೋಡಲ್ಲೇ ಬರೋದಲ್ಲ ಪ್ರೀತು. ಬಟಾಣಿ ಮಾತ್ರ ಚೀಪ್ ಅಂಡ್ ಬೆಸ್ಟ್ ಆಗಿದೆ.
ಅಲ್ಲೇ ಬಾದಾಮ್ ಇದು,
ಬಾದಾಮ್ ಹಾಲ
ಬಾದಾಮ್ ಇದು ಪೌಡರ್ ಬೇಕಾ?
ಏನ್ ಬೇಡ ಈಗ ಸದ್ಯಕ್ಕೆ ಬೇಡ. ಇಲ್ಲೇ ಇರೋದಾ?
ಹ್ಞೂ, ಕೆಸರು ನಿಲ್ತಾನೆ.
ಹ್ಮ್ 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 ಜೋಳದ ರೊಟ್ಟಿಗೆ ಎಷ್ಟ್ ಸರಿ ಹೋಗಿ ಬಂದ್ವಿ ಪ್ರೀತಿ, ರೋಡಿಗೆ ಬಂದಿರೋದು ಅವಾಗ್ಲೂ ನಾವ್ ಇಲ್ಲಿ ಇದ್ದಂಗೆನೆ. ಕಮ್ಮಿ ಅಂತ ಅಂದ್ರೆ ನಾಲ್ಕೈದು ಸರಿ ಬಂದ್ವಿ, ಅದೇ ಚೆನ್ನಾಗಿರ್ಲಿಲ್ಲ ನೀ ತಂದಿದ್ದು ಪ್ರೀತು,
ನಾನು ಅಲ್ಲೇ ತಂದಿದ್ದೆ ಮನೇಲಿ.
ಚೆನ್ನಾಗಿರ್ಲಿಲ್ಲ ಅಲ್ವಾ? ನೋಡಲ್ಲಿ ನಾಯಿ ಸುಸ್ಸು ಮಾಡ್ತೈತೆ ಪ್ರೀತು.
ಒಂಥರ ಮಣಿ ಕೊಡ್ತಾರೆ.
ಏ ಇಲ್ಲಿ ಇದು ಸೀಟ್ಗಳು ನೋಡು ಪ್ರೀತು, ಸೀಟ್ ಏನಾರು ಇದ್ರೆ ಗಾಡಿ ಸೀಟ್ಗಳು ನೋಡು ಪ್ರೀತು.
ಎಲ್ಲಿ
ಆ ಕಡೆ ಈ ಕಡೆ ಗಾಡಿ ಸೀಟೇ ಅರ್ಧಾಕ್ಬಿಟ್ಟಿವೆ ಕೋತಿಗಳು. ನಮ್ ಗಾಡಿ ಸೀಟೇ ಅರ್ಧಾಕ್ಬಿಟ್ಟಿದಾವೆ ನೋಡು.
ಜೋಳದ ರೊಟ್ಟಿ ಬೇಕಾ?
ಜೋಳದ ರೊಟ್ಟಿ ಇದೆ, ಜೋಳದ ರೊಟ್ಟಿ
ಜೋಳದ ರೊಟ್ಟಿ, ಜೋಳದ ರೊಟ್ಟಿ.
ಯಾವಾಗ್ಲೂ ಸಿಗಲ್ಲ. ಈಗ ನಾಯ್ಡು ನಗರ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದೀವಿ. ಇಲ್ಲೆಲ್ಲ ಚಿಕನ್ ರೇಟ್ ಎಲ್ಲ ಫುಲ್ ಕಮ್ಮಿ ಪ್ರೀತು. ಇಲ್ಲಂತೂ ಐವತ್ತು ರೂಪಾಯಿ ಎಕ್ಸ್ಟ್ರಾ ತಗೋತಾರೆ ಪ್ರೀತು ಒಂದ್ ಕೆಜಿಗೆ. ಚಂದಮಾಮ ಎಷ್ಟ್ ಚೆನ್ನಾಗ್ ಕಾಣಿಸ್ತಾವ್ ನೋಡು. ನಾಳೆ ಹುಣ್ಮೆ.
ಒಂಬತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ರು, ಹಂಗಾಗಿ ಒಂಬತ್ತು ಗಂಟೆ ಆಯ್ತು ಹೋಗ್ತಾ ಇದ್ವಿ.
ಬಂದಿದ್ದಲ್ಲ.
ಹಾ, ಮನೆ ಹುಡ್ಕಕ್ಕಿಲ್ಲಿ ಒಂದ್ ಗಲ್ಲಿನೂ ಬಿಟ್ಟಿಲ್ಲ ಬಿಡಿ, ಇಲ್ಲೂನು ಒಸಿ ಹುಡ್ಕಿಲ್ಲ ಮನೆನ.
ಕೆಳಗಡೆ ಹೋಗಿದ್ದು.
ಯಪ್ಪಾ ದೇವ, ಇಲ್ಲೆಲ್ಲಾ ಏರಿಯಾಗಳು ಗೊತ್ತ ಹಂಗಾಗ್ಬಿಟ್ಟಿತ್ತು. ಇದು ಸಿಟಿ ಅಲ್ಲ ಪ್ರೀತು, ಇಲ್ಲಿ ಮಾಡ್ಕೊಳ್ಳೋದೆಲ್ಲ ಇರ್ತಾರ. ಇದು ಬಸ್ ಸ್ಟ್ಯಾಂಡ್ ಇದೇನೆ ಮುಂದ್ಗಡೆ. ಒಳ್ಳೆ ಏರಿಯಾ ಮಾತ್ರ ಇದು. ಪ್ರತಿಯೊಂದು ಮಾಲ್ ಇದು ಮಾರ್ಟ್ಗಳಿದಾವೆ, ಎಲ್ಲಾ ತರ ಸಿಗುತ್ತೆ. ರೋಡ್ ಮಾತ್ರ ಖರಾಬ್ ಆಗೈತೆ, ರೋಡೇ ಸರಿ ಮಾಡಿಲ್ಲ. ಕಮ್ಮಿ ಅಂದ್ರೆ ಐದಾರು ತಿಂಗಳಿಂದ ರೋಡೇ ಸರಿಗಿಲ್ಲ ಇದು. ನಡಿ ಮುಂದ್ಗಡೆ. ಹೇ ಪ್ರೀತು ಹುಷಾರು ಬಸ್ಸು ನಡಿ. ಆ ಪ್ಲಸ್ ಮಾರ್ಕ್ ಐತಲ್ಲ ಅಲ್ಲೇನೆ.
ಅಯ್ಯ ಗೊತ್ತು ಬವ್ವ.
ನೀನ್ ನೋಡಿದ್ಯಾ?
ಅಯ್ಯ ನಾನು ಬಂದಿರ್ಲಿಲ್ವಾ?
ಏನಿಗ್ ಬಂದಿದ್ದೀನಿ ನೀನು ಸುಮ್ ಸುಮ್ನೆ?
ಮಳೆ ನಿಲ್ಸ್ಕೊಂಡು ಹೋಗ್ಬೋದು.
ನೋಡು ಸರಿ ಗಾಡಿ ಓಡ್ಸು, ಹಳ್ಳ ದಿಣ್ಣಲ್ಲಿ ಹತ್ತಿಸ್ತಾನ ಹಂಗೇನೆ.
ಹಾ ಯಾರು
ಓ ಇದಾರೆ ಇದಾರೆ ಮೇಲ್ಗಡೆ ಇದೇ ನೋಡ್ರಿ. ನೋಡ ಎಕ್ಸಿಬಿಷನ್
ಹಾ
ಕರ್ಕೊಂಡೆ ಹೋಗ್ಲಿಲ್ಲಲ್ಲ ನೀನು.
ಹಾ ನಾನೇ ಕರ್ಕೊಂಡು ಹೋಗ್ಬೇಕಾ?
ಎಕ್ಸಿಬಿಷನ್ ನೋಡಿ ಹೆಂಗೆ. ಆ ಜಾಯಿಂಟ್ ವೀಲು ಪ್ರೀತ ಬೇಕಾ?
ಅದೇ
ಹೋಗ್ತೀವಿ. ಹೋದ್ ಸರಿ ಆಡಿದ್ದೆ ಗೊತ್ತಾ ನೀನು?
ಅದು ಇದು ಇದು
ಹಂಗೆ ಪ್ರೀತು ಹೋದ್ ಸರಿ ಹೆಂಗಿತ್ತ ಪ್ರೀತು?
ಚೆನ್ನಾಗಿದೆ.
ಚೆನ್ನಾಯ್ತಾ? ಈ ಸರಿ ಹೋಗೋದ್ ಬೇಡ್ವಾ? ಹೇ ಇರು, ಚೆನ್ನಾಯ್ತದ. ನೀವ್ ಯಾವ್ದ್ರಲ್ಲೂ ಹೋಗಿದ್ದು ಪ್ರೀತು? ಕೊಲಂಬಸ್ಗೂ ಹೋಗಿದ್ರಿ ಅಲ್ವಾ? ಇವತ್ತೇ ಫಸ್ಟು ರೋಡಲ್ಲಿ ಈ ತರ ನಮಗ್ ಕಾಣಿಸಿದ್ದು ಅಂದ್ರೆ ನಾವು ಬರೋ ಅಷ್ಟ್ರಲ್ಲಿ ಫುಲ್ ಕ್ಲೋಸ್ ಆಗ್ಬಿಡೋದು.
ಹಂಗೆ ಎಷ್ಟೋ ಸಲ ಕಣೆ.
ಮೈಸೂರು Exibition ಹೆಂಗೈತ್ ನೋಡು, ಫ್ಲವರ್ ತರ ಅದು ಪ್ರೀತು. ಅಂದ್ರೆ ಇದ್ರಲ್ಲಿ ಒಂಥರ ಸಖತ್ ಡಾರ್ಕ್ ಅನ್ಸುತ್ತೆ, ವೈಟ್ ವೈಟ್ಗೆ ಕಾಣಿಸ್ತಾ ಇದೆ ಇದ್ರಲ್ಲಿ. ಎಕ್ಸಿಬಿಷನ್ ಹೆಚ್ಚು ಕಮ್ಮಿ ಎಲ್ಲ ಖಾಲಿನೇ ಆಗೈತೆ ಕಣೋ ಪ್ರೀತು, ಅಂತ ರಶ್ ಇಲ್ಲ ನೋಡಿ, ಫುಲ್ಲು ಖಾಲಿ ಹೊಡಿತೈತೆ ಎಕ್ಸಿಬಿಷನ್. ಇನ್ನೇನ್ ಮತ್ತೆ ಜನವರಿ ಸ್ಟಾರ್ಟ್ ಆಗಿದೆ
ಎಲ್ಲ ಇನ್ನೂ ಐನೂರು ರೂಪಾಯಿ ಕಿತ್ಕೊಂಡು ಹೋಯ್ತಾರಪ್ಪ ಎಲ್ಲಾರು.
ಆ ಅಲ್ವಾ?
ಏನು ಬರೋಣ.
ಇದೇ ಫಸ್ಟ್ ಟೈಮ್ ಈ ವರ್ಷ ನಾನು ನೋಡ್ತಾ ಇರೋದು. ಈ ವರ್ಷ ಅಂದ್ರೆ ಡೈಲಿ ಇದೇ ರೋಡಲ್ಲೇ ಓಡಾಡ್ತೀವಿ, ಅಷ್ಟರಲ್ಲೆಲ್ಲ ಫುಲ್ ಕ್ಲೋಸ್ ಆಗಿರುತ್ತೆ. ಇವತ್ ಮಾತ್ರ ಬೇಗ ಕ್ಲೋಸ್ ಮಾಡಿದ್ವಲ್ಲ ಶಾಪ್ನ, ಹಂಗಾಗಿ ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ. ಜನನೇ ಇಲ್ಲ ಎಕ್ಸಿಬಿಷನ್ ಅಲ್ಲಿ. ಆಟ ಆಡಿದ್ಯಾ ಪ್ರೀತು? ಲಾಸ್ಟ್ ಇಯರ್ ಆಟ ಆಡಿದ್ರಿ ಗೊತ್ತಾ, ನೆನ್ಪಾಯ್ತಾ? ಹೋದ ವರ್ಷ ಎಲ್ರನ್ನೂ ಕರ್ಕೊಂಡು ಹೋಗಿದ್ವಿ. ಹೋಗ್ತಾ ಇದೀವಿ ಈಗ ಮನೆಗೆ. ನಡೀತಿ ನಡಿ, ತಲೆ ಸುತ್ತು ವಾಮಿಟ್ ಬಂದ್ಬಿಡುತ್ತೆ ನಮ್ಮಂತವ್ರಿಗೆ.
ಚೆನ್ನಾಗಿದೆ.
ಹ್ಞೂ ನಿಮ್ಗೆ ಇಷ್ಟ ಆಗುತ್ತೆ. ಅದ್ ರೌಂಡ್ ಆಗ್ತೈತಲ್ವಾ ಅದು?
ಇದ್ ನೋಡಿ, ಇದು ಸ್ಟಾರ್ಟ್ ಆಯ್ತು.
ಹ್ಮ್ ಸ್ಟಾರ್ಟ್ ಆಯ್ತು ಎಲ್ಲವೂ. ಇದು ನಿಂತ್ಕೋತು, ಆ ಕಡೆ ಹಿಂದ್ಗಡೆ ಸ್ಟಾರ್ಟ್ ಆಯ್ತು. ಎದುರುಗಡೆದು ಅದು ರನ್ ಇತ್ತು, ಈಗ ಸ್ಟಾಪ್ ಆಗಿದೆ. ನಿನ್ನೆ ಟೆಂಪಲ್ಗೆ ಬಂದಿದ್ವಿ ಹೊಸ ವರ್ಷಕ್ಕೆ, ಎಂತ ಖುಷಿ ಆಯ್ತು ಅಂದ್ರೆ ನಿನ್ನೆ ಇಷ್ಟದಲ್ಲಿ ಫುಲ್ ರಶ್ ಇತ್ತು, ಈಗ ಇಲ್ವೇ ಇಲ್ಲ, ಜನನೇ ಇಲ್ಲ ಈಗ.
ಇಲ್ಲಿ ಮಳೆ ಸೌಂಡ್ ಬಂತು. ನಾನು ಇಲ್ಲಿ ನಾನು ಅದಕ್ಕೆ ಸೋಪ್ ಹಾಕೊಳಕ್ಕೆ ಅಂತಾನೆ ಬಂದೆ.
ಹ್ಞೂ, ನಾನು ಅದಕ್ಕೆ ಈಗ ಅನ್ಕೊಂಡೆ,
ಸೌಂಡ್ ಬಂತು, ನೀನ್ ಇಷ್ಟು ಬೇಗ ಬಂದಿದ್ಯಾ?
ಇಷ್ಟೊತ್ತಲ್ಲಿ ಸಂಜೆ ಐದು ಗಂಟೆಲಿ ಮುಖ ತೊಳಿತಾರೆ ನೋಡ್ರಿ. ಹಿಂಗೆ ಜನ ಬೇಗ ಬಂದ್ರು ಬೇಗ ಬರ್ದಿದ್ರು ಹೇಳ್ತೀರಿ, ಬೇಗ ಬಂದ್ರು ಹೇಳ್ತೀರಿ.
ಅಯ್ಯೋ ಬಾ ಮಗಳೇ ಬಾ.
ಬೇಗ ಬಂದು ಏನು ಎಕ್ಸ್ಪ್ರೆಷನ್ ಕೊಡ್ತಾರೆ ಅಂದ್ರೆ ಅಲ್ಲೇ ಎದುರೋಗ್ಬಿಡ್ಲತ್ತಾಳೆ ನೋಡು.
ಪ್ರೀತ್ ಬರಲ್ಲ. ನಾನು ಹಂಗೂ ಅನ್ಕೊಂಡೆ.
ಕೈಗೆ ಮೇಲೆ ಇಲ್ಲೇ ಇಲ್ವೇನ ಮಾಡ್ತಿದ್ದೀರಮ್ಮ?
ಇದು ನಂದು, ಇದು ಅವ್ರದ್ದು.
ಅಡುಗೆ ಏನು ಮಾಡಿದ್ಯಮ್ಮ?
ಇಲ್ಲ, ಇದು ಮಾಡೋದು.
ಏನು ಮಾಡಿಲ್ಲ, ಈಗ ಫಿಲಮ್ ನೋಡ್ಕೊಂಡು
ಯಾವ ಫಿಲಮ್ಮು? ಯಾವ ಯಾವ ಫಿಲಮ್ ನೋಡ್ತಾ
ತೊಳೆಯಕ್ ಹೋಗಿದ್ದೆ.
ಅದು ಕೆಮಿಸ್ಟ್ರಿ ಈಗ ಏನು ಓದ್ಕೋತಾರಂತೆ, ಫಿಸಿಕ್ಸ್ ಓದ್ಕೊಳ್ಳಿ.
ಇದ್ದೆ? ನನ್ನ ಅಡುಗೆ ಮನೆ ಎಷ್ಟು ಚೆನ್ನಾಗಿ ಇಟ್ಟು ಹೋಗ್ತೀನಿ ನಾನು, ಯಾಕಮ್ಮ ಹಿಂಗೆ ಮಾಡಿಟ್ಟಿರ್ತೀಯ?
ಏ, ಏನ್ ಮಾಡಿದೀನಿ? ಇನ್ನ ಏನು ಮಾಡೇ ಇಲ್ಲ.
ಅದನ್ನೇ ಬೋಂಡ ಬೋಂಡ.
ಇನ್ನಷ್ಟಿತ್ತಲ್ಲ.
ಈಗ ಏನು ಅಡುಗೆ ಮಾಡ್ಕೊಡ್ತೀಯ? ಹತ್ತುವರೆ ಆದ್ರೆ ಇನ್ನು ಅಡುಗೆ ಮಾಡಿಲ್ಲ.
ಏ, ಒಟ್ಟು
ಯಾರೋ ಅಂತಿದ್ರು ಒಂಬತ್ತು ಗಂಟೆ ಒಂಬತ್ತುವರೆಗೆಲ್ಲ ಊಟ ಮಾಡ್ಬಿಡ್ತೀವಿ ಅಂತ.
ಇಡ್ಲಿ ಉಪ್ಪಿಟ್ಟು ಮಾಡ್ಬೇಕು ಅದಕ್ಕೆ. ನೀವು ಸುಮ್ಮನೆ ಅಮ್ಮ ವಿಡಿಯೋ
ಮಾಡಲ್ಲ ಮಾಡಲ್ಲ, ನೀನೇ ತಾನೇ ಅಂದಿದ್ದು ಒಂಬತ್ತುವರೆಗೆಲ್ಲ ಮಾಡ್ತೀನಿ ಅಂತ ಹೇಳ್ದಳು ನೀನು.
ವಿಡಿಯೋ ಪಾಪ ಪಾಪ ಅವ್ರು ಬಂದಾಗ ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತ ನೋಡಿ.
ವಿಡಿಯೋ ಆಫ್ ಮಾಡ್ಬೇಕಂತೆ ವಿಡಿಯೋನ. ಹೊಟ್ಟೆ ಸಿತೀತಾ? ಏನಾರು ತಿನ್ನವ ಅಂದ್ರೆ ಏನಂದೆ ನೀನು ನನಗೆ?
ನಂಗೆ ಏನು ಬೇಡ, ನಾ ಅದಾದ್ಮೇಲೆ ಮಾಡಿದ್ ನಾನು.
ಇನ್ನು ಹದಿನಾರು ದಿನ ಪುಳ್ಚಾರು. ಓ, ಎಲ್ಲ ಹುಡಿ ಮಾಡಿಟ್ಟವಳೆ. ಅಲ್ಲೂ ಐತೆ ಕಣಪ್ಪ, ಅದೇನು ಮಾಡೋದು ಸಾಕಿದ್ರೆ? ಇನ್ನೂ ಆರು ಇಡ್ಲಿ ಐತೆ. ಅವನಿಗೆ ನನಗೆ ಇಬ್ರಿಗೂ ತೊಗೊಂಡೋಗಿದ್ದು ಆರು ಇಡ್ಲಿ ಹಂಗೆ ಐತೆ.
ಈ ಮೇಲ್ಗಡೆ ತಾನೇ ಹಾಕಿರೋದು.
ಪ್ರೀತು, ಅವ ಬಾಕ್ಸ್ ತಗೊಂಬ ಬರ್ತಾ. ಅಮ್ಮ ಕೊಟ್ಟಿದ್ದು ಪಪ್ಪಾಯ ಚೆನ್ನಾಗಿ ಕಣಮ್ಮ, ಹಣ್ಣಾಗೈತೆ. ಈಗ ಕಟ್ ಮಾಡ್ಕೊಡ್ತೀನಿ ತಿನ್ನಿ ಹಂಗಾರೆ. ನಾಲ್ಕು ದಿನ ಆಯಿತು ತಂದು, ಇವತ್ತು ಹಣ್ಣಾಗೈತೆ.
ಅಮ್ಮ, ಕರೆಕ್ಟಾಗಿ ಅನ್ನ
ಒಳ್ಳೆ ಕಡಲೆಕಾಯಿ ಬೀಜ ಥರ ಐತೆ ನೋಡಿ ಇದು ಶೇಪು. ಅಗ್ರಿಮೆಂಟ್ ಮಾಡಿಸಿ ತಗೊಂಬರೋ ತನಕ ಬೇಗ ಬಂದಿದೆ, ಅದಕ್ಕೋಸ್ಕರ ಬೇಗ ಬಾಗ್ಲಾಕಿದ್ದಪ್ಪಿ. ಅಗ್ರಿಮೆಂಟ್ ಮಾಡಿಸ್ಬೇಕಿತ್ತಲ್ಲಮ್ಮ.
ಮಾಡ್ಸ್ಕೊಂಬಂದ್ರ?
ಹ್ಞೂ, ಎಲ್ಲ ಮುಗೀತೀಗ ಅಲ್ಲಿದೆಲ್ಲ. ಅಲ್ಲಿ ಕೆಲಸ ಕಂಪ್ಲೀಟ್ ಮಾಡಿದ್ದೀನಿ.